ಏನಿರುತ್ತೆ ಸರ್? ಈಗ ನಾನಾಗಲೇ ಹೇಳಿದೆ, ಸಿನಿಮಾ ಮಾಡೋವರ ಕಷ್ಟ ಕಾರ್ಪಣ್ಯಗಳನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದೀರಾ ಅಂತ ಹೇಳಿ. ಏನಿರುತ್ತೆ? ನಾನೀಗ ಸಿನಿಮಾ ಬಂದು ನೋಡಿದ್ರೆ ಟೈಮ್ ಪಾಸಲ್ಲಿ ನನಗೆ ಹೇಗೆ ಟೈಮ್ ಪಾಸ್ ಆಗುತ್ತೆ ಅಂತ ಹೇಳಿ.
ಇದು ಸಿನಿಮಾದವರ ಕತೆ ವ್ಯತೆ ಎರಡೂ ಹಾಸ್ಯದ ರೂಪದಲ್ಲಿ ಹೇಳಿದ್ದೀವಿ. ಸೊ ನಿಮಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗತ್ತೆ, ಫನ್ ಥ್ರಿಲ್ಡ್ ಪೈಸಾ ವಸೂಲ್ ಮೂವಿ ಆಗಿರತ್ತೆ. ನಮ್ಮ ಕಷ್ಟನ, ನಮ್ಮ ನೋವನ್ನ ನೀವು ಕೂತ್ಕೊಂಡು ನೋಡಬೇಕಾದ್ರೆ ಅದು ನಗುವಿನ ರೂಪದಲ್ಲಿ ಇರತ್ತೆ. ಅದಕ್ಕೆ ಡಾರ್ಕ್ ಹ್ಯೂಮರ್ ಜಾನರ್ ಅಂತ ಕರೆಯೋದು ನಾವು. ಸೊ ಆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ. ಸೊ ಖಂಡಿತ ನೀವು ಎಂಜಾಯ್ ಮಾಡ್ತೀರಾ. ನೀವು ಕೊಡೋ ದುಡ್ಡು ಹಂಡ್ರೆಡ್ ಪರ್ಸೆಂಟ್ ಅದು ಪೈಸಾ ವಸೂಲಾಗಿರತ್ತೆ, ಫುಲ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ.
ತಾರಾ ಬಳಗದ ಬಗ್ಗೆ ಹೇಳೋದಾದರೆ ಆ್ಯಂಡ್ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ ಅದ್ರ ಬಗ್ಗೆ ಹೇಳೋದಾದರೆ?
ಸೊ ಟೋಟಲಾಗಿ ಎಲ್ಲ ಶೂಟ್ ಬೆಂಗಳೂರಲ್ಲೇ ಮಾಡಿರೋದು. ಇಪ್ಪತ್ತಾರು ದಿನ ಶೂಟ್ ಮಾಡಿದ್ದೀವಿ. ಸೊ ನಾಲ್ಕು ಸಾಂಗ್ ಇದೆ, ಎರಡು ಫೈಟ್ ಇದೆ. ಆಮೇಲೆ ಇಮ್ರಾನ್ ಪಾಷಾ, ವೈಷ್ಣವಿ ಸತ್ಯನಾರಾಯಣ, ರಚಾರಾಮ್, ಓಂ ಶ್ರೀ ಯಕ್ಷಿಫ್, ನವೀನ್ ಕುಮಾರ್, ಪ್ರಭಾಕರ್ ರಾವ್, ಬ್ಯಾಂಕ್ ಸಂಪತ್, ಅಶ್ವಿನಿ ಶ್ರೀನಿವಾಸ್ ಇವರೆಲ್ಲ ಆರ್ಟಿಸ್ಟಾಗಿ ವರ್ಕ್ ಮಾಡಿದ್ದಾರೆ. ಟೆಕ್ನಿಷಿಯನ್ಸ್ ಬರೋದಾಗಿತ್ತು ಅಂದರೆ ನಾನು ಡೈರೆಕ್ಷನ್ ಮಾಡಿದ್ದೀನಿ, ರಾಜೀವ್ ಗಣೇಶನ್ ಕ್ಯಾಮ್ರಾಮನ್ ಮಾಡಿದ್ದಾರೆ, ಡಿ ಒ ಪಿ ಸಿನಿಮಾಟೋಗ್ರಫರ್ ಆಗಿ, ಹರಿಪರಂ ಎಡಿಟರ್, ನಮ್ಮ D M Uday Kumar D K ಅವರ ಮ್ಯೂಸಿಕ್ ಇದೆ. ಸೊ ತುಂಬ ಚೆನ್ನಾಗಿ ಬಂದಿದೆ ಮೇಡಮ್. ನೀವು ಸಿನಿಮಾನ ನೋಡಿದ್ರೆ ಎರಡು ಸಿನಿಮಾ, ಒಂದು ಬ್ರ್ಯಾಂಡೆಡ್ ಸಿನಿಮಾ, ಇನ್ನೊಂದು ನಮ್ಮ ಸಿನಿಮಾ ನೋಡಿದ್ರೆ ಅದು ಬ್ರ್ಯಾಂಡೆಡು, ಇದು ಬ್ರ್ಯಾಂಡೆಡ್ ಅಲ್ಲ ಅನ್ನೋ ಥರ ಇದೆ. ಬಿಟ್ಟರೆ ಕ್ವಾಲಿಟಿ ವೈಸ್ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ.
ಯಾರು ಈ ಚೇತನ್ನು? ಯಾಕೆ ಸಿನಿಮಾ ಇಂಡಸ್ಟ್ರಿ? ಯಾಕೆ ಸಿನಿಮಾ ಮಾಡಬೇಕು, ನಾನು ಆ್ಯಕ್ಟರ್ ಆಗಬೇಕು ಅಂತ ಬಂದ್ರಿ, ಕೊನೆಗೀಗ ಡೈರೆಕ್ಟರ್ ಆಗಿದ್ದೀರಾ. ಏನು ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದರೆ ನೀವು ಯಾರು ಅಂತ ಹೇಳಿ.
ನಾನು ಯಾರು ಅನ್ನೋದು ನಾನೇ ಇನ್ನೂ ಹುಡುಕ್ತಾ ಇದ್ದೀನಿ. <laughs> ಸೊ ಗೊತ್ತಿಲ್ಲ, ಒಟ್ಟಿನಲ್ಲಿ ಸಿನಿಮಾ ಪ್ರೇಮಿ, ಸಿನಿಮಾ ನೋಡ್ತಾನೆ ಬೆಳೆದು ಬಂದಿದ್ದು, ಸಿನಿಮಾ ಆಸೆ ನನಗೆ. ಸೊ ಆ್ಯಕ್ಟಿಂಗ್ ಅಂತ ಟ್ರೈ ಮಾಡಿದೆ. ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲೆಲ್ಲ ಆ್ಯಕ್ಟ್ ಮಾಡ್ತಾಯಿದ್ದೆ. ಫ್ರೆಂಡ್ಸ್ ಎಲ್ಲರೂ ಹೇಳಿದ್ರು ಸಿನಿಮಾ ಇಂಡಸ್ಟ್ರಿ ಟ್ರೈ ಮಾಡು ಅಂತ. ದೂರದರ್ಶನಲ್ಲಿ ಒಂದು ಚಿಕ್ಕ ವಯಸ್ಸಲ್ಲೇ ಒಂದು ಕಾರ್ಯಕ್ರಮ ಮಾಡಿದ್ದೆ, ಆ್ಯಕ್ಟ್ ಮಾಡಿದ್ದೆ. ಸೊ ಸಿನಿಮಾಗೆ ಬರೋದಕ್ಕೆ ನನ್ನ ಆ್ಯಕ್ಟಿಂಗೇ ಪ್ರೇರಣೆಯಾಗಿದ್ದಿದ್ದು. ಬಟ್ ಅದರಲ್ಲಿ ಯಶಸ್ಸು ಸಿಗಲಿಲ್ಲ. ಇವತ್ತು ನಿರ್ದೇಶನದಲ್ಲಿ ಸಿಗತ್ತೆ ಅನ್ನೋ ನಂಬಿಕೆ ಇದೆ, ಖಂಡಿತ ಸಿಗತ್ತೆ.
ಎಸ್, ಅಕ್ಟೋಬರ್ ಹದಿನೇಳಕ್ಕೆ ನಿಮ್ಮ ಕನಸಿನ ಕೂಸು ಟೈಮ್ ಪಾಸ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಜನರಿಗೆ ಹೇಳ್ಬಿಡಿ, ಬನ್ನಿ ನೋಡಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಮನೋರಂಜನೆ ಸಿಗುತ್ತೆ, ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಸೂಪರಾಗಿ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೋದು ಅಂತ ಕರೆದು ಬಿಡಿ ಥಿಯೇಟ್ರಿಗೆ ಬನ್ನಿ.
ನಿಮ್ಮ ಮಾಧ್ಯಮದ ಮುಖಾಂತರ ಪ್ರೇಕ್ಷಕ ಪ್ರಭುಗಳಿಗೆ ದಯವಿಟ್ಟು ಅಕ್ಟೋಬರ್ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಮೂರು ದಿನ ಬುಕ್ ಮೈ ಶೋ ಮುಖಾಂತರ ಟಿಕೆಟ್ಸ್ ಬುಕ್ ಮಾಡಿ ನಮ್ಮ ಚಿತ್ರತಂಡದ ಜೊತೆಗೆ ಅಂಡಮಾನ್ಗೆ ಹೋಗೋ ಅವಕಾಶ ನೀವು ಗೆಲ್ಬೋದು. ಅದೇ ರೀತಿ ನಮ್ಮ ಸಿನಿಮಾಗೆ ನೀವೇನು ನೂರೈವತ್ತು ಇನ್ನೂರು ಕೊಟ್ಟು ಬರ್ತೀರಾ, ಅದು ಪೈಸಾ ವಸೂಲ್ ಮೂವಿ ಆಗಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಸಿಗುತ್ತೆ ನಿಮಗೆಲ್ಲೂ. ಬೋರ್ ಹೊಡೆಸೋ ಅಂಥದ್ದು ಅಥವಾ ಕ್ಲೀಶೆ ಕ್ರಿಂಜ್ ಟಾಪಿಕ್ಗಳನ್ನ ನಾವು ನಮ್ಮ ಸಿನಿಮಾದಲ್ಲಿ ಹೇಳಿಲ್ಲ. ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ. ಬನ್ನಿ, ಜೊತೆಗೆ ಟೈಮ್ ಪಾಸ್ ಮಾಡೋಣ. Thank you.